ಕನಸಿನ ಗೋಪುರ ಕಟ್ಟಿ ನಿರೀಕ್ಷೆಯಲ್ಲಿ ಬದುಕುವುದಕ್ಕಿಂತ ಬದುಕು ಬಂದಂತೆ ಅನುಭವಿಸುತ್ತಾ ನೆಮ್ಮದಿ ಕಾಣುವುದು ಉತ್ತಮ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಲೆಕಾಲು ಸಾರು ಮಾಡ್ತಾಯಿದ್ದೀನಿ. ಅಂದರೆ ಕುರಿದು ತಲೆಕಾಲು ಸಾಂಬಾರಿಗೆ ಈಗ ಏನೇನು ಬೇಕು ಅದನ್ನು ತಗೊಂಡಿದ್ದೀನಿ. ನೋಡಿ, ಕುರಿದು ಸ್ವಲ್ಪ ಒಂದು ಮೆದ್ಲಿದೆ, ಹಂಗೆ ಸ್ವಲ್ಪ ತಲೆಕಾಲನ್ನ ಎತ್ತಿಟ್ಕೊಂಡಿದ್ದೀನಿ. ಸಿಂಪಲಾಗಿ ಈಸಿಯಾಗಿ ಬೇಗ ಮಾಡ್ಕೋಣ ಅಂತ
ತಲೆಕಾಲು ಸೂಪು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಗೊತ್ತೇ ಗೊತ್ತು ನಿಮಗೆ. ಮೂಳೆಗಳಿಗೆ ಈ ಸೂಪ್ನ ಕುಡೀರಿ ಅಂತ ಎಲ್ಲರೂ ಸಹ ಡಾಕ್ಟ್ರುಗಳು ಎಲ್ಲರೂ ಹೇಳ್ತಾರೆ. ಹಂಗಾಗಿ ಸಿಂಪಲಾಗಿ ಮಾಡ್ಕೊಳೋದು ಇಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಾನು ತಲೆಕಾಲೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡು ಎತ್ತಿಟ್ಕೊಂಡಿದ್ದೀನಿ.
ನಾನಿಲ್ಲಿ ತಲೆಕಾಲು ಸಾಂಬಾರು ಮಾಡಿ ಎಕ್ಸ್ಟ್ರಾ ಸೂಪ್ ಮಾಡಬೇಕು ಅಂತ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ಕುರಿ ಮಟನ್ ಆಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ ಸೂಪಿಗೆ. ಅದೇ ನಾವು ಮೇಕೆ ಮಟನ್ ಆದರೆ ಅಷ್ಟು ಬೇಗ ಬೇಯಲ್ಲ ಸೂಪು, ಒಂದು 10 ವಿಷಲ್ ಕೂಗಿಸ್ಬೇಕು
ಬೇಕಾಗುತ್ತೆ. ಈಗ ಟಗರು ಮಟನ್ನು ಮತ್ತು ಕುರಿ ಮಟನ್ ಹಂಗಲ್ಲ, ಬೇಗ ಬೆಂದೋಗ್ಬಿಡುತ್ತೆ. ಈಗ ನೋಡಿ, ಈಗ ನಾನು ಸೂಪಿಗೆ ಫಸ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ ತಗೊತಾ ಇದ್ದೀನಿ, ಒಂದು ಸ್ವಲ್ಪ ಮೆಣಸು ತಗೊತೀನಿ. ಮೆಣಸು ಬೆಳ್ಳುಳ್ಳಿ ಹಾಕಿರೇ ಚೆಂದ. ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಅಂತೂ ಹಾಕಲೇಬೇಕು, ಅದ್ರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಸಹ ನಾನು ಒಂದು ಕುಟ್ಟಾಣಿಗೆ ಹಾಕೊಂಡು ಕುಟ್ಕೊತಾ ಇದ್ದೀನಿ. ಅಂದರೆ ತೀರಾ ಸಣ್ಣಗೇನು ಬೇಡ, ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕು. ಇವು ಮೂರು ಸಹ ಹಾಕಿರೇ ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಸಹ ನೋಡಿ, ಈಗ ನಾನು ಸ್ವಲ್ಪ ತರ್ತರಿಯಾಗಿ ಕುಟ್ಕೊಂಡಿದ್ದೀನಿ. ಈ ಕುಟ್ಕೊಂಡಿರೋ ಇಷ್ಟು ಸಹ ಈಗ ನಾನು ತೊಳೆದಿಟ್ಕೊತೀನಿ ನೋಡಿ ತಲೆಕಾಲನ್ನ. ಆ ತಲೆಕಾಲಿಗೀಗ ಸೇರಿಸ್ಕೊತೀನಿ. ಈ ಕುಟ್ಟಿರೋ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಆ ಫ್ಲೇವರ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತಿದ್ದು. ಸಿಂಪಲಾಗಿ ಮಾಡ್ಕೋಣ ಅಂತ ಸೂಪಿದು. ನಂತರ ನೋಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, 1 ಸ್ಪೂನು ನೋಡಿ. ನಂತರ ಈಗ ನೀರು ಹಾಕ್ಕೊತಾ ಇದ್ದೀನಿ. ಆದಷ್ಟು ತುಂಬ ನೀರು ಹಾಕೋಬೇಕಿದಕ್ಕೆ, ಏಕೆಂದರೆ ಸೂಪು ತೆಳ್ಳಗಿದ್ದಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇಷ್ಟು ಸಹ ಒಂದ್ಸರಿ ಕೈ ಆಡ್ಬಿಡೋಣ. ಆ ಜೀರಿಗೆ, ಮೆಣಸು ಅದ್ರ ಫ್ಲೇವರ್ ಎಲ್ಲ ಆ ಸೂಪಿಗೆ ತುಂಬ ಚೆನ್ನಾಗಿ ಇಳ್ಕೋಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟೇ ಈಸಿಯಾಗಿ ಮಾಡ್ಕೊಳೋದು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೀವೊಂದ್ಸರಿ ಈ ಥರ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಟೇಸ್ಟ್ ಬಂದರೆ ಕಾಮೆಂಟ್ ಮಾಡಿ ಹೆಂಗೆ ಬಂತು ಅಂತ. ಯಾರ್ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಒಂದು 3-4 ವಿಷಲ್ ಕೂಗಿಸ್ತೀನಿ ಈಗ ಇಷ್ಟು ಸಹ. ಏಕೆಂದರೆ ಇದು ವಿಷಲ್ ಕೂಗ್ಸಿರೇ ಒಂದೆರಡು ವಿಷಲ್ ಕೂಗಿಸ್ತೀನಿ ಈಗ. ಏಕೆಂದರೆ ಟಗರು ಅಲ್ವಾ, ಆ ಸೂಪಿಗೆ ಅದರೆಲ್ಲ ಇಳ್ಕೋಬೇಕು ಆ ಮಟನ್ದೆಲ್ಲ, ಆವಾಗಲೇ ಸೂಪು ತುಂಬ ಟೇಸ್ಟಿಯಾಗಿ ಬರೋದು. ಈಗ ಒಂದು 3 ವಿಷಲ್ ಕೂಗ್ಸಿದ್ದೀನಿ ನೋಡಿ, ಆಗೋಗಿದೆ. ಬ್ರೈನು ಅಷ್ಟೇ ಇದರೊಳಗೆ ಹಾಕ್ಬಿಟ್ರೆ ಅದೆಲ್ಲೂ ಕದ್ರಲ್ಲ, ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ಸೂಪು. ಸೂಪು ಆದಷ್ಟು ತೆಳ್ಳಗೆ ಇರಬೇಕು. ಚಳಿಗಾಲದಲ್ಲಿ ಈ ಕುರಿ ಅಥವಾ ಮೇಕೆದು ತಲೆಕಾಲು ಸಾಂಬಾರು ಮತ್ತು ತಲೆಕಾಲು ಸೂಪು ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಮ್ಮ ಮೂಳೆಗಳಿಗಂತೂ ತುಂಬ ಒಳ್ಳೆಯದಂತೆ ಇದು. ಹಾಗಾಗಿ ಅವಾಗವಾಗ ಈ ಥರ ಮಾಡ್ಕೊಂಡು ನೋಡಿ, ಈಸಿಯಾಗಿ ಮಾಡ್ಕೊಳೋದ್ರಿಂದ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ಕಾಮೆಂಟ್ ಕೊಡೋದಂತೂ ಮರಿಬೇಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪ್ ಅಂತೂ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಟೇಸ್ಟು, ತುಂಬ ಚೆನ್ನಾಗಿದೆ ಟೇಸ್ಟು. ಈ ವಿಧಾನದಲ್ಲಿ ನೀವೊಂದು ಸರಿ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ನಿಮ್ಮೆಲ್ಲರಿಗೂ. ಎಷ್ಟು ಬೆಂದೋಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಖಂಡಿತ ನಿಮಗೆ ಈ ಸೂಪ್ ಇಷ್ಟ ಹಾಗೇ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನಾನು ಈ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಈ ಖಾರದ ಪುಡಿ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಕಾಮೆಂಟ್ ಮಾಡೋದ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್, ಧನ್ಯವಾದಗಳು. Thank you for watching. ಯಾರಾದರೂ ಪ್ರೀತಿಯಿಂದ ಊಟಕ್ಕೆ ಕರೆದರೆ ಹಸಿವಿದ್ದರೆ ನಾಚಿಕೆ ಪಡದೆ ಊಟ ಮಾಡಿ. ಯಾಕೆಂದರೆ ನಾಚಿಕೆ ಪಟ್ಟರೆ ನಮ್ಮ ಹಸಿವು ನೀಗುವುದಿಲ್ಲ. ಹಾಗಾಗಿ ಊಟಕ್ಕೆ ಪ್ರಾಮುಖ್ಯತೆ ಮೊದಲು ಕೊಡಬೇಕು. ಧನ್ಯವಾದಗಳು.